ಇಲ್ಲಿ ಬಾ.
ಏ ಸುಂದ್ರಮ್ಮರ ಬಂದ್ರಿ, ಊಟ ಮಾಡ್ರಿ ಫಸ್ಟ್, ಆಮೇಲೆ ಕೆಲಸ
ಸಿಕ್ಕಿರತಕ್ಕೆ.
ಇದೇನು ಇದು ಮಾತು ಅದೆಂತದ ಊರು?
ಮಾಡಿರಂತ. ಯಾವ ಮಂಡ್ಯದವ್ರು ಹಿಂಗೆ ಮಾತಾಡ್ಕತ್ತಾರೇನು?
ಮಂಡ್ಯ. ಇನ್ನೇನು
ಇದ್ರಾರು ಬೆಳಗಾಂ ವಾ, ಬೆಳಗಾಂ ಕಡಾರ ಅವತ್ತು ಬಂದ್ರು.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlog. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾವು ರಾಗಿ ಹಾಕಿದ್ವಲ್ವ, ಅದು ಸ್ವಲ್ಪ ಮಧ್ಯೆ ಮಧ್ಯೆ ಎಲ್ಲ ತೆಳ್ಳಗಾಗಿತ್ತು. ಹಾಗಾಗಿ ಆ ಸೊಸಿನ ಕಿತ್ಬಿಟ್ಟು ಇನ್ನೊಂದಕ್ಕೆ ನಾಟಿ ಮಾಡಕ್ಕೆ ಬಂದಿದ್ದಾರೆ ಆಂಟಿ, ಸುಂದ್ರಮ್ಮ ಮತ್ತು ಇವರೊಬ್ರು.
ಕಿತ್ತಕ್ಕೆ ಕೈ ಆಡ್ತಾ
ಸುಷ್ಮಾ ಹಾಯ್ ಮಾಡು, ಸುಷ್ಮಾ ಹಾಯ್ ಮಾಡು. ಸ್ಮೈಲ್ಗೆ ಫಿದಾ. ಆಂಟಿ, ಶಾಂತಂಟಿ ಹಾಯ್ ಮಾಡಿ.
ಹಾಯ್
ಬಂದ್ರಿ, ಊಟ ಮಾಡ್ರಿ.
ಹಾಯ್ ಮಾಡು ಸುಂದ್ರಕ್ಕ.
ಮಾಡಲ್ಲ, ಹೊಟ್ಟೆ ಹಸಿತೈತೆ ಅಂತ ಹಾಯ್ ಮಾಡ್ತಾರೆ.
ಅದೆಂತ ಹೊಟ್ಟೆ, ದಿನ ದಿನ ಹೊಟ್ಟೆ.
ಅದೇ ಹಾಯ್ ಮಾಡ್ಕೊಂಡು ಹಾಯ್ ಮಾಡ್ಕೊಂಡು
ಇದೇ ಮುಖ್ಯ. ಇದು ಸಸಿ ಹಾಕಿ ಬೆಳೆದ್ರೆ ಹೊಟ್ಟೆ ತುಂಬೋದು, ಅದಕ್ಕೆ ಅಲ್ಲಿ ನೋಡು.
ರಾಗಿ ಸಸಿ ಹಾಕಿ ಬೆಳೆದ್ರೆ
ನಾವು ಇದ್ದರೆ ಈ ಸಸಿ ಹಾಕ್ತೀವಿ.
ರಾಗಿಯ ಸೊಸಿಯ ನೆಟ್ಟು ಚೆನ್ನಾಗಿ ಬೆಳೆದ್ರೆ ಹೊಟ್ಟೆ ತುಂಬೋದು.
ಬೆಳೆದು
ಮೊಸರಾದರೆ ಬಾಯಿ ಮೊಸರು ಸುಂದ್ರಮ್ಮ,
ಸರಿ,
ಸಸಿ ಚೆನ್ನಾಗಿ ನೆಟ್ರೆ ರಾಗಿ ಚೆನ್ನಾಗಿ ಬೆಳೆದು
ಆಮೇಲೆ ಹೊಟ್ಟೆ ತುಂಬೋದು.
ಸಸಿ ಚೆನ್ನಾಗ್ ನೆಟ್ರೆ ಅಂದ್ರೆ ನಮಗೆ ಹೊಟ್ಟೆ ಇದ್ರೆ
ಮುದ್ದೆ ಮಾಡ್ಕೊಂಡು ಊಟ ಮಾಡೋದು.
ಬೆಳೆದಲ್ಲೇ ಹೋದ್ರೆ ಮುದ್ದೆ ಇನ್ನೆಲ್ಲಿ ಬರುತ್ತೆ?
ನಾವು ಕೆಲ್ಸ ನಮಗೆ ಒಟ್ಟಿಗೆ ಇದ್ದರೆ ಕೈ ಕಡೆ ಆಗ್ತೈತೆ. ನಮಗೆ ಒಟ್ಟಿಗೆ ಕೊಡ್ಲಿಲ್ಲ ಅಂದ್ರೆ ನಿನಗೆ ರಾಗಿ ಬೆಳೆಯೋದಕ್ಕೆ ಸಸಿ ಹಾಕೋದ್ ಹೆಂಗೆ?
ಹೊಟ್ಟಿಗೆ ಬೇಕು ಅಂತಲೇ ಬೆಳಿತಾ ಇರೋದು.
ನಾವು ಶಕ್ತಿ
ಶಕ್ತಿ ಬೇಕಲ್ಲ.
ಶಕ್ತಿ ಉಂಟು ಮಾರತಿ, ಈಗ ನೆಡು.
ಇಲ್ವಲ್ಲಯ್ಯ. ನೀನು ಹೊಟ್ಟೆ ತುಂಬಾ ಊಟ ಕೊಟ್ರೆ ನಮ್ಗೆ ಶಕ್ತಿ ಬರ್ತೈತೆ.
ಮಂಗ್ಳೂರ್ ಭಾಷೆ ಮತ್ತೆ ಬೆಳಗಾಮು ಎಲ್ಲ ಬಿಜಾಪುರ ಎಲ್ಲ ಮಿಕ್ಸ್ ಮಾಡ್ತಿದ್ದಾರೆ ಫ್ರೆಂಡ್ಸ್.
ಎಲ್ಲ ಮಿಕ್ಸ್ ಮಾಡ್ಬೇಕು ಈಗ. ಸಾಂಬಾರು, ಅನ್ನ, ಮುದ್ದೆ ಎಲ್ಲ ಒಟ್ಟಿಗೆ ಒಂದತಕ್ಕೆ ಹೋಗೋದಾದ್ರೆ ಎಲ್ಲಾನು ಊಟ ಮಾಡೋದು ಒಂದಕ್ಕೆ
ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಊಟ ಮಾಡೋದು.
ಸಪ್ರೇಟ್ ಮಾಡಿದ್ರು ಹೋಗೋ ಜಾಗ ಒಂದೇ.
ಹಂಗಾರೆ ಎಲ್ಲನೂ ಬನ್ನಿ. ಇವಾಗ ಅನ್ನ ಸಾರು ಪಾಯಸನೂ ಮಾಡಿದ್ದೀನಿ, ಎಲ್ಲನೂ ಒಂತಗೆ ಕಲ್ಸ್ಕೊಂಡು ತಿಂದು ಬನ್ನಿ.
ಎಲ್ಲ ಒಂದ್ ಆಯ್ತು,
ಹಂಗೆ ಬಿಡ್ಬೇಕಂಟಿ ಬಸ್ ಅಲ್ವಾ ಸುಂದ್ರಂಟಿ?
ಎಲ್ಲ ಒಂದ್ ತಕ ಓದ್ಕೊಂಡು ಎಲ್ಲ ಕಲ್ತಾನೆ.
ನನ್ನ ಹಸು ನೀರ್ ಕುಡ್ಸಕ್ ಬಿಡತ್ತಾನೆ ಕರ್ಕೊಂಡೋಗಿ. ನಡ್ಕೊಂಡೋಗಿ ಬರೋದ್ ಕೊಯ್ಸಕ್ಕಾಗಲ್ಲ. ಸುಂದ್ರಕ್ಕನೇ ಐಡಿಯಾ ಕೊಟ್ಟದ್ ಬೇಕಾದ್ರೆ ಕೇಳು.
ಹ್ಮ್,
ನೋಡು ಸುಂದ್ರಕ್ಕ, ವೇಸ್ಟ್ ಮಾಡ್ತಾ ಇದೀನ ಹೆಂಗೆ ಸೀಮೆಣ್ಣೆ ಬಸ್ಕೊಂಡ್ ಬಸಿತಾ ಇದೀನಿ.
ಇಲ್ಲ ತಬರವ. ಸೀಮೆಣ್ಣೆನೆ
ನೋಡು ಹೆಂಗ್ ಬಸ್ತ.
ನೀರು ಎಷ್ಟು ಹೋದ್ವ ಕೆಳಿಕೆ.
ಅಯ್ಯೋ ತಗ, ನಾವಿದ್ರೆ ನೀರು, ನೀರಿದ್ರೆ ನಾವು, ನಾವಿದ್ರೆ ನೀರು, ನೀರಿದ್ರೆ ನಾವು.
ಅಯ್ಯೋ, ಇನ್ಯಾರ ಅಷ್ಟೊಂದ್ ನೀರ್ ಕುಡಿತಾರ ಬಿಡು.
ನೀರಿದ್ರೆ ನೀವು, ನೀವಿದ್ರೆ ನೀರಲ್ಲ.
ನಾವಿದ್ರು ನೀರು ಕುಡಿಯೋದು, ನಾವಿಲ್ದವ್ರೆ ಹೆಂಗ್ ಕುಡಿತೀಯ? ಅದೇ ಅದೇ ಎಲ್ಲ ಅಂದು
ನಾವು ಇಲ್ದೋಲ ಹೋದ್ರೆ ನೀರಾದ್ರೂ ಕುಡಿತೀವ?
ನಮ್ ಗೌಡ್ರು ಬಂದ್ರ
ತೊಳಿರಿ. ಯಾಕೆ ಯಾಕ ಚೆನ್ನಾಗಿ ನೀರು ಇತ್ತಾವ, ಚೆನ್ನಾಗಿ ತೊಳೆಯೋಣ ಅಂತ ತೊಳಿತಾ ಇದೀರಾ?
ಮಣ್ಗೈಲಿ ಹಂಗ ಊಟ ಮಾಡ್ಬೇಕು ಸುಮ್ನೆ.
ನೋಡಿ ಫ್ರೆಂಡ್ಸ್, ಸುಷ್ಮಾ ಇವರೇ, ಸುಂದ್ರಮ್ಮ ಇವರೇ.
ನೂಕಿಯದ ಕಡಿಕೆ ನೂಕಿಯತಿಗೆ
ಅನ್ನ ಮಾಡ್ಕೊ ಬರ್ತೀನಿ ಅಂದೆ, ಮುದ್ದೆನ ತಂದಿರಕ್ಕಿಲ್ಲ.
ಉಣ್ಣಿ, ಯಾರ ಮನೆಗೆ ಆಯುಷ್ ಮಾಡ್ತೀರ?
ನಡಿ.
ನೋಡಿ ಫ್ರೆಂಡ್ಸ್, ಸಂಜು ಮುದ್ದೆ ಮಾಡ್ಕೊಂಬಂದಳು.
ನಮ್ಮ ಮನೆಗೆ ಊಟಕ್ಕೆ, ನಮ್ಮ ಮನೆಗೆ ಯಾವತ್ತೂ ನಿಮ್ಮ ಮನೆಗೆ ಇದು ಮಾಡಕ್ಕಲ್ಲ ನಿಮಗೆ ಊಟದ ಬಗ್ಗೆ.
ಹೊಚ್ಕೊಳ್ದ್ರ ಏನು ಊಟ ಮಾಡಕ್ ಸುಮ್ಮನೆ ಉಣ್ಣಲ್ಲ.
ನಿಂತ್ಕೋಬೇಕಾ?
ನೋಡು ಹಿಂಗೆ ಎಡ್ಕೆ.
ಅವತ್ತೆರಡು ಪಾಯಸ ಮಾಡಿದ್ದೆ.
ಲೇ, ಇವತ್ತು ಮಾಡಿದ್ದೀನಿ ಉಣ್ಣಿವಂತಿ ತಿನ್ನಗಿ.
ನಾನ್ ರೇಗ್ಸೋದ್ ನಿನ್ನ ಅವತ್ತೆರಡು ಪಾಯಸ ಮಾಡಿಸಿದ್ದೆ.
ಇವತ್ತು ಪಾಪ ಯಾಕೆ ಎತ್ತಿದ್ನೋ ಕಣೆ ನಾನು ಕೊಳಟಿ. ಯಾಕೆ ಅಲ್ಲ, ನಾನೇ ಎತ್ತಿದ್ದೆ ಪಾಪ ತೆಗಿ, ಆಗ ಆಸೆಗಳಲ್ಲ ಅಂತ ಮಡ್ಕೆ ಬಂದೆ.
ನಾನ್ ಎತ್ತಿತ್ತಿಲ್ಲ ಅಲ್ವಾ? ಇದಪ್ಪ.
ಖಾರ ಒಂಚೂರ ಅದೇನಾಯ್ತು ಗೊತ್ತಾ, ಜಾರು ಇದ ಜಾಸ್ತಿ ಆಗ್ಬಿಡ್ತು.
ಏನಾಯ್ತು?
ಚೆನ್ನಾಯ್ತಾ?
ಗಣೇಶ.
ಇದು ಯಾಕೆ ನಂಗೆ ಅರ್ತತಿ?
ಏಯ್, ಇದೇನ್ ಹಿಂಗೆ?
ಹೊರೆ ತಿಂತಾಳೆ ಅಂದ್ರೆ ಹೆಂಗ್ ತಿಂತಾಳೆ ಗೊತ್ತಿಲ್ಲ. ಅಂದ್ರೆ ಹೆಸರು ಕಾಳು ಪಾಯಸ ಮಾಡ್ಕೊಂಡ್ ಬಂದಿದ್ದೀನಿ ಫ್ರೆಂಡ್ಸ್.
ಹತ್ತಿಸ್ಕೊಂಡೆ ಸುಮ್ಮನೆ ಊಟ ಮಾಡೆ.
ಇಕ್ಬಿಡ್ತೀನಿ ಹಂಗೆ ಕುಡ್ಕೋ ಸುಮ್ಮನೆ. ಆಂಟಿ ನೀವು ವಿಡಿಯೋ ಮಾಡ್ಕೊಂಡ್ರಿ, ಪಾಯಸ ಎಲ್ಲ ತಣ್ಣಗಾಗ್ಲಿ.
ಆಂಟಿ ಕುಡಿ ಬರಂಟಿ ಎಲ್ಲ ಆಫ್ ಮಾಡಿ ಸುಮ್ಮನೆ. ಅಲ್ಲ, ಒಲ್ಲ ಬಿದ್ದೋಗೈತಲ್ಲ, ಇದು ಕಟ್ಟಾಯ್ತು. ಅಲ್ಲ ಅಲ್ಲ, ಇದು ಎಂತದು? ಕಬ್ಬಣ
ಈ ಕಳೆ ಕಿತ್ಕೊಬತ್ತೀರಾ ಆಂಟಿ?
ಆಗತ್ತಾ?
ಅಲ್ಲಿ ತೆಳ್ಳಗೈತಿಲ್ಲ, ಹಾಕಿದ್ದೀರಾ?
ಎಲ್ಲಿ?
ಅಲ್ಲಿ ಮಧ್ಯವ ಇಟ್ಟಿದ್ದೀರಾ?
ಹ್ಞೂ, ಹಾಕೈತೆ, ಅದು ಗೊತ್ತಿರಲ್ಲ.
ಇಲ್ಲಿ ಇಲ್ಲೆಲ್ಲ ಹಾಕಿಲ್ಲ,
ಅಲ್ಲ ಹಾಕಿಲ್ಲ.
ಇಲ್ಲೆಲ್ಲ ಹಾಕಿಲ್ಲ, ಹಂಗೆ ಬಿಟ್ಟಿದ್ದೀರಾ?
ಹಾಕಿಲ್ಲ ಬಾ. ಈ ಕಳೆ ಕಿತ್ಕೊ, ಗಿಡ ಕಳೆ ಕಿತ್ಕೊಯ್ತೀವಲ್ಲ, ಆಗಾಗ ಹತ್ರದಲ್ಲಿ ಇರತ್ತೆ, ನೋಡೋದ್ ಬೇಡ.
ಹ್ಞೂ,
ಇದು ಹಂಗಂಗ ಸಿಗಿಸಿ ಹೋಗೋಣ ಅಂತ ಹೋಗಿರೋದು.
ಹತ್ರ ಹಿಂಗ ಹತ್ರ ಹತ್ರ
ಬೇಕೇನೆ ಏನಕ್ಕದು?
ಇಲ್ಲಿ ಇಲ್ಲಿ ಇಲ್ಲೆಲ್ಲ ತೆಳುವಾಯ್ತು ಇಲ್ಲಿ.
ಏನಕ್ಕೆ ಅದ್ರಲ್ಲಿ ಕುಕ್ಕಕ್ಕ ಕೊಡು.
ಕುಕ್ತಳಕ್ಕೆ. ನನಗೆ
ಹ್ಞೂ
ಸುಂದ್ರಕ ತೋರ್ಸ.
ಅಥವಾ ನಡ್ರಲ್ಲ ಎಲ್ಲ ತಿರ್ಗಸದಲ್ಲ.
ಆಂಟಿ ಮಕ್ಕಳು ಬರ್ತವೆ, ಟೈಮ್ ಆಯ್ತದೆ.
ಹೋಗು, ಈಗೇನ್ ಬೇಡ ಅಲ್ವಾ?
ಮಾಡಿ ಬೇಗ ಬೇಗ ಕೆಲಸ ಮಾಡಿ ಅದೆಲ್ಲ.
ಏನ್ ಕೆಲಸ ಮಾಡ್ತಾರೆ?
ಹೈ ಚುವೆ ಅಚ್ಚ.
ಹೈ ಸುಂದ್ರಕ ಚೆನ್ನಾಗೈತಾ
ಓಹೋ, ಪಾಯಸ ಕಾಣಿಸೋದು ಹೊಟ್ಟೆ ಒಳಗೆ.
ಪಾಯಸ? ನೋಡಿ ಫ್ರೆಂಡ್ಸ್, ಪಾಯಸ ಮಾಡ್ದೈತೆ. ಸುಷ್ಮಾ, ನಿಂಗೆ? ಸುಷ್ಮಾ, ಹಾಯ್ ಸುಷ್ಮಾ.
ಯಾಕ ನಾಚ್ಕತ್ತವಳೆ ಸುಸ್ಮಿ.
ನಾಚ್ಕತಿಯಲ್ಲ? ಏ, ಆಚೆಗೆ ಗೀಚಿಗೆ ಎಲ್ಲ ಒಳಿಂದ ಆಚೆಗೆ.
ಬರ
ఇవాళ శాంత అంటే
ಶಾಂತ ಆಂಟಿ ನಮ್ಮ ಕಳೆ ಕೇಳ್ತಾವ್ರೆ. ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮನೂರಿಗೆ ಬಂದೆ, ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಸವಿತಾ ಬಂದಿದ್ದಾಳೆ, ಮಾತಾಡಿಸ್ತಿರ್ಲಿಲ್ಲ, ಇವಾಗ ಮಾತಾಡಿಸ್ತಾ ಇದೀನಿ. ಏನ್ ವಿಡಿಯೋನೇ ಮಾಡಲ್ಲ ಇವಳು ಅಮ್ಮಾಗ ಆಡ್ತಾಳೆ.
ಈಗ ಮಾತಾಡಿಸ್ತೇನೆ.
ಫ್ರೆಂಡ್ಸ್.
ಮತ್ ನಿಮ್ಮ ಅಮ್ಮ ಇದು
ಅಲ್ಲೇ ಮನುಷ್ಕೊಂಡಿದ್ದೀರಾ ನೀವು? ಹಾಯ್ ಫ್ರೆಂಡ್ಸ್, ಇವರು ನಮ್ಮ ಅಣ್ಣ ಬೀಣ. ಹಾಯ್ ಮಾಡು. ಯಾಕೆ ಹೊಡಿತ್ಯಾ?
ಎಲ್ಲ ಬೀಗ ಕದಕ್ಕೆ ಬಂದ್ಲ.
ರಬ್ಬರ್ ಕಟ್ಟಕ್ಕಿರೋದು ಯಾರೋ ಹೊತ್ಕೊಂಡಾರ ಕಣ್ಲ, ರಬ್ಬರ್ ಸುತ್ತಿದ್ದು ಇಟ್ಟಿರೋದು.
ಒದ್ದು ಬಿಡ್ತೀನಿ.
I I ನಮ್ಗೇನ್ ಬೇಜಾರಾಕಲ್ಲ.
ಏಕೆ?
ಅಯ್ಯಪ್ಪ ಮಲ್ಲ ಎರಡ್ ಕಡೆ ಮೈಕ್ ಹಾಕ್ಯಾರೆ.
ಓ, ಐವತ್ತು ಸಮಯ ಮಾರಿ ಹಾಕ್ಸ್ಕೊಂಡ್ರತ್ಗೆ ಊರಲ್ಲಿ ಬೇಜಾರಾಕು ಅಂತ.
ನಿಮ್ಮ ಅಮ್ಮ ಏ ಸಂಜು.
ಮನೆಗೆ ನೆನ್ನೆ ನೈಟೇ ಬಂದಿದ್ದೆ. ಇವಾಗ ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀನಿ. ಸವಿತಾ ಮತ್ತೆ ನಮ್ಮ ಅತ್ತಿಗೆ ಪ್ರಮೋದ ಕೂತಿದ್ದಾರೆ. ನಮ್ಮ ಅತ್ತಿಗೆ ಬಂದ್ಬಿಟ್ಟು ಇವಾಗ ಬೆಳಗ್ಗೆ ಬಂದಿದ್ದು.
ಗಂಟೆ ಐತೆ, ತಿಂಡಿ ಕೊಟ್ಟಲ್ಲ ಕಣ್ರಿ.
10 ಗಂಟೆ, 10 ಗಂಟೆ ಎಲ್ಲ ನೋಡಿ. ಟೀ ಇಡೋ. ಇವಾಗ ಟೈಮ್ 7:30.
ಹೋಗೋದಿತ್ತೆ.
11 ಗಂಟೆ ಐತ್ ಕಣಮ್ಮ.
8:45, 11.
ನಿಮ್ ಗಡಿಯಾರ ಚೆನ್ನಾಗಿಲ್ಲ.
ಯಾ ಸಂದೀಪಕ್ನ?
ವಿಡಿಯೋ ಕಾಲ್ ಮಾಡಿ ಜಾತ್ರೆ ಮಾಡ್ತಾವ್ರೆ.
ಏ, ಬೆಳಗ್ಗೆ ನೀನೊಬ್ಳು.
ಓ ನನ್ನಮ್ಮ.
ಅವಳಿಗೆ ಜೀವನಿಲ್ಲ ಅಂದಕ್ಕೆ ಮಾಡ್ತಾಳೆ.
ಇಲ್ಲಿ ಕುಡಿ, ಏನೊಂದು ಅಂಡೆನ ಕಾಯ್ಸ್ಕೊಂಡ್ ಕುಡಿ.
ಕಲರ್ ಪೆನ್ಸಿಲ್ ಕೊಡಲ್ಲ ನೀನ್ ತಿನ್ಲಿಲ್ಲ ಅಂದ್ರೆ.
ಏ, ತಿನ್ನ, ಏ, ತಿಂದ ಕಣಿಗೆ ಅನ್ನ ಖಾಲಿ ಮಾಡಿ ಮುಳ ತಿನ್ಬೇಕದು.
ಅಯ್ಯ, ಅನ್ನ ಇತ್ಕಣೆ.
ಏನಮ್ಮ? ಏನ?
ಏ ಇಲ್ಲ.
ತಿನ್ಕೊ ಅಷ್ಟೇ ಅಲ್ವಾ? ಎರಡಕ್ಕೂ ತಿನ್ಬಿಡು.
ಯಾವ ಬಂದಿಲ್ಲ, ಒಬ್ಳೆ.
ಹಾ, ನೀನೇ ಕುಟ್ಟಿದ್ ಹೇಳು, ನನ್ಗೆ ಹೇಳ್ತಿದ್ಯಲ್ಲ ಅವ್ರ ಅಪ್ಪನ ಮನೆಗೆ.
ಇವಳು ಬರ್ತಡೆಗೆ ಹುಡ್ಗನ್ ಕರ್ಕೊಂಡು ಹೋಗ್ದಂಗ್ ಬರ್ತಡೆ ಮಾಡಿ.
ನನ್ಗೆ ಹೇಳ್ತಾವಳೆ ಬರ್ತಡೆ ಮಗ ಬಿಟ್ಬಿಟ್ಟು ಬರ್ತಡೆ ಮಾಡ್ಕೊಂಡಿರೋಳು ನನ್ಗೆ.
ನೆಗಾಡು ಹೊಸಿ ಕಮ್ಮಿ ಬದ ಹಸಿ ತಿನ್ನು.
ಬೇಡ.
ಬರ್ರೆ ಬರ್ರೆ.
ಬೇಡ, ಅಯ್ಯೋ ನೀವು ಕುಕ್ಕುಸ. ನೋಡಿ ಫ್ರೆಂಡ್ಸ್, ದಿವ್ಯಾ ಪ್ರಮೋದರ ಮನೆಗೆ ಬಂದ್ಬಿಟ್ಟು ದೋಸೆ ತಿಂತಿದ್ದಾಳೆ ಫ್ರೆಂಡ್ಸ್. ಎಲ್ಲೆಲ್ಲ ಕಣಿಕ.
ಆ ಜಾರ್ತಳ ಟ್ಯಾಂಕಿ ಒಳಗೆ ಟ್ಯಾಂಕಿ.
ಬೇಡ.
ಬಾಯ್ ಬಿಟ್ಟು ತಿಂತೀನಿ ಯಾಕವ್ವ?
ಇದ್ದಾಗ ತಿನ್ನಗೆ.
ಆಯ್ತಾ ತಿಂಡಿ?
ಬಾದ್.
ನನಗೆ ನಿನ್ ಬುದ್ಧಿ ಮಾತ್ರ ತೋರ್ಸೇ ಬಿಡ್ತಿ ಕಣಗೆ ನೀನು. ನೀನ್ ಇದೆಯಲ್ಲ ನೀನು ತಾಟ್ಕಿತ್ತಿದ್ದಂಗೆ ಮನೆಗೆ ಇಲ್ಲಿ ಹಿಡಿಯಕ್ ಬಂದಾಳೆ. ದೊಡ್ಡ ಮನೆ ನೋಡ್ತಿಕ್ಕಂಬರಗೆ ನೀನು.
ಫೋನ.
ಎಲ್ಕೋತಾರೆ ಎಲ್ಲ ಔಷಧಿ ಹೇಳು ಅವ್ರಿಗೆ.
ಕೊಡಗೆ ನಂಗೊಂದು ಆಸೆಯ ನಂಗೆ ಏನಾಗಿತ್ತು ಆಸೆ?
ಕೊಡಗಿದ್ರೆ ಅರ್ಧ.
ತುಂಬ ಕೊಡುತ್ತೆ.
ತಿಂತೀನಾ?
ನೀನ್ ತಿನ್ಬಿಟ.
ನೋಡಿ ಸಂಜೆ ನೋಡಿ.
ನೀನು ಜಾರ್ಬೇಕು ಹಿಂಗೆ ಸೈತಕ್ಕೆ ಜಾರ್ಬೇಕು ಹಿಂಗೆ. ನೀವು ಯಾವತ್ತು ಹೋಗೋದು ಇದಕ್ಕೆ? ನೀವು ಯಾವತ್ತು?
ಮುಂದೆ ಮಾಡ್ಲಾ?
ನಮ್ಮೂರಿಗೆ ಬಂದು ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆಂಟಿನ ಬೆಳಗ್ಗೆನ ನೋಡಿರಲಿಲ್ಲ, ಮಾತಾಡ್ಸಿರ್ಲಿಲ್ಲ. ಹಾಗಾಗಿ ಏನು ಮಾಡ್ತಿದ್ದಾರೆ ನೋಡ್ಕೊಂಡು ಹೋಗೋಣ ಮಾತಾಡಿಸ್ಕೊಂಡು ಅಂತ ಅಂದ್ಬಿಟ್ಟು ಆಂಟಿ ಮನೆಗೆ ಬಂದೆ. ಆಂಟಿ ಮುದ್ದೆ ಮಾಡ್ತಿದ್ದಾರೆ.
ಮಗಳು ಅನ್ನ ತಿನ್ನಲ್ಲ.
ನೋಡೋದು ಇವತ್ತಿನ ಕಾಲಕ್ಕೆ ಇದಾಗಿ ಇರೋದು ಮುದ್ದೆ ಇಷ್ಟಪಡ್ತಾಳ.
ಮುದ್ದೆ ಇಷ್ಟಪಡ್ತಾಳೆ, ಅನ್ನ ತಿನ್ನಲ್ಲ. ಏ, ಅಷ್ಟೊಂದು ಬೇಡ, ತಿನ್ನಲ್ಲ ಮಗ.
ನೀರ್ ಹಾಕೊಡಣ.
ನೀರ್ ಬೇಡ, ಹಂಗೆ ಕೊಡಿ ತಿಂತಾಳೆ. ನೀರಲ್ಲಿ ತಿನ್ನ.
ನಾನು ಜೊತೆ ನನಗೂ ಊಟ ಜೀರ್ಣ ಆಗಿಲ್ಲ, ಅದಕ್ಕೆ ಸ್ವಲ್ಪ.
ತುಪ್ಪ ಬೇಡ, ಕೆಮ್ಮಾಗೈತೆ.
ತುಪ್ಪ ನೀರು ಚೆನ್ನಾಗಿದೆ ಕಮ್ಮಗೆ.
ಕಮ್ಮಗಾದ್ರೆ ಅವಳು ಕೆಮ್ಮಾಗುತ್ತಲ್ಲ.
ಬೇಕಾ ಮುದ್ದೆ?
ಕಮ್ಮಾಗಿರೋದು ನೋಡಕ್ಕೋದ್ರೆ ಅವಳಿಗೆ ಕೆಮ್ಮಾಗುತ್ತೆ.
ಕಮ್ಮಗಿರೋದು ಮುದ್ದೆ ಅಲ್ವಾ ಮಿತನ್ನ? ಹಾಗೆ ಕೊಡ್ತೀವಿ.
ಆಂಟಿ, ಹೂವೆ ಅಷ್ಟಪ್ಪ ಕೊಡ್ತಿದ್ರೆ ಸಸಿ ಕೊಡಿ.
ಇಲ್ಲೋಡು, ಇಲ್ಲಿ ಇಷ್ಟಪ್ಪ. ಇದಕ್ಕೂ ಸಣ್ಣ ಮಾಡೋಣ.
ಸಾಕಷ್ಟು.
ಬಿಡಿಸ್ಕೊ ಬಿಡು.
ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದೃಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.